ಖಿನ್ನನಾಗುತ್ತ ಅಂದು ದೇವನು ಹೆಣ್ಣಿನ ಆಸೆಯ ಬಿಟ್ಟು ಆಸೆಯ ತೊರೆದು ಬರುತ್ತೀರ ಕಣ್ಣ ಮುಂದೆ.
ನಮಸ್ಕಾರ ಅಣ್ಣ. ಎಲ್ಲರೂ ಹುಂಡೆಗೆ ಒಂದಿದ್ರು ಹೇಳಿ.
ಎಂತದ
ಹೆಣ್ಣು ಹೆಣ್ಣು
ಹುಂಡಿ ಅಲ್ಲ, ಹೆಣ್ಣ ಎಂತ ಇನ್ನು ಮದುವೆ ಆಗ್ಲ್ವನ?
ಅದಲ್ಲ. ಹೌದು, ನಮಸ್ಕಾರ. ಯಾರಿಗೆ ಎಂತ ಮದುವೆ ವರ್ಷ ಮೀರಿ ಹೋಯ್ತಲ್ಲ
ನಾನು ಈ ಮದುವೆ ಆಗಿ ಭವಿಷ್ಯ ಬಂದೆ ಅಂತ ಮಾಡಿದೆ.
ಇಲ್ಲ ಮದುವೆ
ಇದು ಇದು ಮಾಲೆ ಎಲ್ಲ ಹಾಕೊಂಡು ಹೂವಿನ.
ಅಂದ್ರೆ ಮದುವೆಗೆ ಹೆಣ್ಣು ತರ್ತಾನೆ ಅಂತ ಹೋಗಿದ್ದ ಕಸ್ತೂರಿ.
ಹಾ
ಅವ ತಕೊಂಡು ಬಂದೆ, ಮತ್ತೆ ಮಾಲೆ ಇಲ್ಲದೆ ಮದುವೆ ನಿಂತು ಹೋಗೋದು ಬೇಡ ಅಲ್ಲ, ಅದಕ್ಕೆ ಮೊದಲೇ ಎಲ್ಲ ತಯಾರು ಮಾಡ್ಕೊಂಡದ್ದು.
ಹೌದೌದೌದು. ಹಾ, ಮುಂಗಡ
ಅವ ಹೋದವ ಇತ್ತ ಬರ್ಲೇ ಇಲ್ಲ ಮರ, ಇನ್ನೂ ಬರ್ಲಿಲ್ಲ.
ಇನ್ನೂ ಬರ್ಲಿಲ್ವಾ?
ಸಿಕ್ದವ್ರಾದ್ರೆ ಹೇಳು, ನಮ್ ತಗೊಂಡು ಹೋಗಿದ್ದ.
ಅಲ್ಲ, ಖರ್ಚಿ ತಗೊಂಡೋಗಿದ್ದಾನವ. ನಿನ್ಗೆ ಹೆಣ್ಣು ಹುಡ್ಕ ಬರ, ಅವನೇ ಮದುವೆ ಹಾಕೊಂಡೇನೆ ಅಲ್ಲಿ.
ಎಂತ ಕರ್ಮ ಮಾಡಿದ್ನೇನೋ ಮಾರ್ರೆ. ಸಿಕ್ದವರೆಲ್ಲ ಹೇಳುದು, ಒಂದ್ ನಮಸ್ಕಾರ ಅಣ್ಣ, ಎಲ್ಲರೂ ಒಂದು ಹೆಣ್ಣಿನ ಉಂಡಿ ಇದ್ರಿ ಹೇಳಿ ಅಂದ್ರು.
ಎಂತದ? ಹಾ ಹಾ
ನಿನ್ನೇನು ಮೊನ್ನೆ ತಣ ಹತ್ರ ಹೇಳಿದೆ, ಎಲ್ಲರೂ ಒಂದು ಹೇಳಿ ಅಂದ್ರು.
ಹಾ.
ದಯವಾರ ನಿಮಗಿಂತ ತಗೊಂಡು ಹೊತ್ತಾಗೆ ಅಂತ ಅಂದ್ರೆ ನನಗೆ ಅಷ್ಟು ವರ್ಷಕ ಅಂತ
ವರ್ಷ ಎಷ್ಟಾಯ್ತು?
ವರ್ಷ ಹೆಚ್ಚಾಗ್ಲಿಲ್ಲ ಮರ್ರೆ, 40 ತುಂಬಿದ್ದಷ್ಟೇ.
ಹಾ, ಎರಡು ಕತ್ತೆ ಪ್ರಾಯ ಆಯ್ತ?
ಎರಡು ಕತ್ತೆ ಪ್ರಾಯ ಆಗಿದೆ, ಅದು ಒಪ್ಕೊಳ್ಳಿ. ಆದ್ರೆ ನೀವು ಪ್ರಚಾರ ಮಾಡೋದು ಬೇಡ ಆಯ್ತಾ?
ಇಲ್ಲ ಇಲ್ಲ, ನಾ ಹೇಳುದಿಲ್ಲ.
ನಾನು ಎಷ್ಟೊತ್ತಿಗೂ ಮದುಮಗದ ಯಾವಪ್ಪ,
ಈಗ ಮದುಮಗ ದ್ಯಾವನ.
ಮದುಮಗದ ಯಾವಪ್ಪ. ಈಗ ಹೆಣ್ಣಿನ ಆಸೆ ಬಿಟ್ಟು ಬಿಟ್ಟ ಮರ ಅಂದ್ರೆ ಧರ್ಮ ಇದ್ದರ ಹತ್ರ ಹೇಳುದು, ಎಲ್ಲರೂ ಒಂದು ಹೆಣ್ಣಿನ ಉಂಡಿ ಇದ್ರಿ ಹೇಳಿ ನಮಸ್ಕಾರ.
ಇದು ನಮಸ್ಕಾರ ಎಲ್ಲರಿಗೂ ಕೊಡುದು.
ನಮಸ್ಕಾರ ಧರ್ಮಕ್ಕಲ್ಲ, ಹಣ ಕೊಡೋದು ಬೇಡಲ್ಲ.
ಹಾ ಹಾ ಹಾ, ಅದೇ ಅಭ್ಯಾಸ ಆಗ್ಬಿಡ್ತದೆ.
ಯಾರು ಸಿಕ್ಕರು ಒಂದು ನಮಸ್ಕಾರ ಅಂತ ಹೇಳುದು, ಅದೇ ಅಭ್ಯಾಸ ಆಗಿ ಹೋಯ್ತು.
ಹೌದು.
ಅವ್ರು ಕೊಡದೇ ಇದ್ರು ನಾವೇ ನಮಸ್ಕಾರ ಅಂತ ಹೇಳುದು, ಹೌದಾ?
ಹಾ, ನಮಸ್ಕಾರ ನಮಸ್ಕಾರ ಹೇಳುದು. ಹಾ,
ಈಗ ಏನು ಮಾಡುದು ಅದೆಂತ ಮರ ಗೆಜ್ಜೆ ಶಬ್ದಗಳೈತಲ್ಲ.
ಎಂತ ಮೋಹಿನಿಯ?
ರಾತ್ರಿ ಹೊತ್ತಿನಲ್ಲಿ ಅದು ಕೇಳೋದು ಸರಿಯೇ, ಈ ಹಗಲು ಹೊತ್ತಲ್ಲಿ ಗೆಜ್ಜೆ ಶಬ್ದ ಅಂತ ಮರ
ಹಾ ಹೌದು, ಈ ಮಠ ಮಠ ಮಧ್ಯಾಹ್ನ ಯಾರು?
ಯಾರಿದೆ?
ಗಲ್ಲು ಗಲ್ಲೆನುತ ಗೆಜ್ಜೆ ಗಲ್ಲು ತಾದಿಮಿತ, ಗಲ್ಲು ಗಲ್ಲೆನುತ ಗೆಜ್ಜೆ ಗಲ್ಲು ತಾದಿಮಿತ, ಗೆಜ್ಜೆ ಗಲ್ಲು ತಾದಿಮಿತ, ಮಲ್ಲಿಗೆ ಮೊಗ್ಗಿನ ಮಾಲೆಯ ಮುಡಿದ ನಲ್ಲೆಯ ಪರಿಮಳವ, ನಮ್ಮಲ್ಲಿಗೆ ಮೊಗ್ಗಿನ ಮಾಲೆಯ ಮುಡಿದ ನಲ್ಲೆಯ ಪರಿಮಳವ. ಗಲ್ಲು ಗಲ್ಲೆನುತ ಗೆಜ್ಜೆ ಗಲ್ಲು ತಾದಿಮಿತ, ಗೆಜ್ಜೆ ಗಲ್ಲು ತಾದಿಮಿತ, ಗಲ್ಲಿಗೆ ಮೊಗ್ಗಿನ ಮಾಲೆಯ ಮುಡಿದ ನಲ್ಲೆಯ ಪರಿಮಳವ.
ಪಾಪ ಒಂದು ಅಂಗನವಾಡಿ ಬಾಲೆ ಬಂತಲ್ಲ, ಇದು ಯಾರು ಮಾಡಿದೆ?
ಆ
ಮುಡಿ ಸಿಂಗಾರಿ ಹೋಗಿನ ಮಲ್ಲಕ್ಕ ಎಲ್ಲ.
ಎಲ್ಲ ನೋಡ್ದ ಉಂಟು ಮಾರಾಯ. ಎರಡು ಸಂತೆ ನೋಡಿ.
ಹೌದಾ?
ಯಾವುದು?
ಸಂತೆಲ್ಲ ಮಾರುಕಟ್ಟೆ ಅಲ್ಲ?
ಅದೇ ಸಂತೆಲೆ.
ಹೌದಾ?
ಹೌದು.
ಅಲ್ಲೆಲ್ಲ ಇರ್ಬೇಕು.
ಯಪ್ಪೋರ.
ಯಾರು ನೋಡು, ಪರಿಚಯ ಮಾಡ್ಕೊ, ಪರಿಚಯ ಇಲ್ಲಲ್ಲ. ಹಾ, ಹೌದಾ?
ನಮಸ್ಕಾರ ಯಪ್ಪೋರ.
ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ. ಇದು ನೀನು ಯಾರು?
ನನಗೊಂದು ಜನ ಬೇಕಿತ್ತು.
ನಿಮ್ಮೊಂದು ಜನವ?
ಹಾಂ,
ಸುಮಾರು ಜನ ಇದ್ದಾರೆ, ಯಾರಂತ ನೋಡ್ಕೊ.
ಅವರು ತುಂಬ ಜನ ಇದ್ದಾರೆ.
ಹಾ.
ಇಲ್ಲಿ ಮದುಮಗ ದ್ಯಾವಪ್ಪ ಅಂದ್ರೆ ಯಾರು? ಅವರೇ ಬೇಕಿತ್ತು ನನಗೆ.
ಮದ್ಮಗ ದೇವಪ್ಪನ ಅಂದ್ರೆ ನಾನೇ ಮದ್ಮಗ ದೇವಪ್ಪ, ನಾನೇ ನಾನೇ ನಾನೇ.
ಹಾ ಹಾ, ನೀವೇ? ನೀವ?
ಅಂದ್ರೆ ನೀವು ಸ್ವರ ಇಳ್ದದ್ದಕ್ಕೆ.
ಅದಕ್ಕಲ್ಲ, ನಿಮ್ಮನ್ನು ನೋಡಿದ ಮದುವೆ ಆಗಿ 4 ಮಕ್ಕಳ ತಂದೆ ಕಾಣ್ತಿದ್ದೀರಿ.
ಹಾ.
ಹೌದು.
ನಿಮ್ಗೆ ಎಂತ ಮದುವೆ ನಿಮಗೆ?
ಸಾಯಿ ಮರ ದೇವರೇ,
ಜೀವಂತ ಆತ್ಮಹತ್ಯೆ ಮಾಡ್ಕಣ.
ಅವನ ಹತ್ರ ಹೇಳಿದ್ದೆ ವರ್ಷ ಒಂದು ಹೇಳ್ಬೇಡ ಮರ ಅಂತ ಹೇಳಿ, 40 ವರ್ಷ ಒಂದು ಹೇಳ್ಬೇಡ ಅಂತ ಹೇಳಿದ್ದೆ ನಾನು.
ಆಗ್ಲಿ, ನೀವೇ ಅಲ್ವಾ ದೇವಪ್ಪ ಅಂದ್ರೆ?
ಅದು ಮದ್ಮಗ ದೇವಪ್ಪ ದೇವಪ್ಪ ಮದುವೆ ಆಗಿ.
ನಿಮ್ಮನ್ನು ನೋಡಿ
ವೀರರಮಣಿ ಬಾರೋ ಮಾರುತಿರಾಯ ಬಾ, ವೀರರಮಣಿ ಬಾರೋ, ವೀರರಮಣಿ ಬಾರೋ ಮಾರುತಿರಾಯ ಬಾ, ಮಾರುತಿರಾಯ ಬಾ. ನಾರಿಯ ಮನವ ಕತ್ತಿಯ ಚೆಲುವ ಸೀರುವೆ ನಿನ್ನನು ಬಾ, ನಾರಿಯ ಮನವ ಕತ್ತಿಯ ಚೆಲುವ ಸೇರುವೆ ನಿನ್ನನು ಬಾ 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 ಬಾ, ಸೇರುವೆ ನಿನ್ನನು ಬಾ. ವೀರರಮಣಿ ಬಾರೋ ಮಾರುತಿರಾಯ ಬಾ.
ಯಪ್ಪ, ಭಯಂಕರ ಮರ.
ಮದುವೆ ಮದುಮಗ ದ್ಯಾವಪ್ಪ ಅಂದ್ರೆ ನೀವೆಯಾ?
ನಾನೇ ನಾನೇ.
ನಾನು ಇಲ್ಲಿನವಳಲ್ಲ.
ಅಲ್ಲ, ನೀನು ನೋಡಿದ್ರೆ ಗೊತ್ತಾ ನೀ ಈ ಊರಿನವಳಲ್ಲ ಅಂತೇಳಿ. ಈ ಊರಾಗ ಇಂಥದ್ದೊಂದು ಇಲ್ಲ ಇಲ್ಲಿ.
ನಮ್ದು ಈ ಊರಲ್ಲ, ನಮ್ದು ಹಾವೇರಿ.
ಹಾ. ಆ
ಅಯ್ಯ ಬಯಲ್ಸೀಮೆ.
ಹಾವೇರಿ, ಹೌದು ಹೌದು, ಬಯಲ್ಸೀಮೆ.
ಬಯಲ್ಸೀಮೆಯವಳ?
ಹಾ, ಇಲ್ಲಿ ಬಂದಿದೆ ಅಂತ ನಂಗೆ ಗೊತ್ತಾಯ್ತು, ನಂಗೆ ಗೊತ್ತಾಯ್ತು,
ಹಾ, ಇಲ್ಲಿಗೆ ಯಾಕೆ ಬಂದದ್ದು? ನನ್ಗೆ ಗೊತ್ತಾಯ್ತು.
ಏನು ಗೊತ್ತಾಯ್ತು?
ನನ್ಗೆ ಗೊತ್ತಾಯ್ತು.
ಯಾವ್ದು?
ರಸ್ತೆ ಬದಿ ಹೊಂಡ ತೆಗಿಲಿ.
ಹೌದು, ರಸ್ತೆ ಬದಿ ಹೊಂಡದ. ಹೌದು, ಗಂಡ ಒಬ್ಬ ಮಣ್ಣೆತ್ತಿ ಕೊಡು, ಹೆಂಡತಿ ಮೇಲೆ ಹಾಕುದಲ್ಲ ಅದೆಲ್ಲ ಅಲ್ವಾ?
ಏನು ಹೊಂಡ ತೆಗಲಿಕ್ಕೆ ಬಂದಿದ್ದೆ ನಾನು? ನಾನು ಹೊಂಡ ತೆಗಲಿಕ್ಕೆ ಬಂದಿದ್ದಲ್ಲ, ಆ ಮದುಮಗ ದ್ಯಾವಪ್ಪನ ರಸ್ತಾ ಬಂದವಳು ನಾನು.
ಹಾ, ಮತ್ತೆ ಮದುಮಗ ದ್ಯಾವಪ್ಪ ನಾನೇ.
ನೀವ್ಯಾ?
ಹಾ ಹಾ,
ಈಗ ಗೊತ್ತಾಯ್ತು ನನಗೆ. ನಮ್ಮ ಊರಲ್ಲಿ ಒಬ್ಬ ಕಸ್ತೂರಿ ಸಿಕ್ಕಿದ.
ಸಿಕ್ಕಿದ್ನಾ?
ನಮ್ಮೂರಲ್ಲಿ ನೀವೇ ಕಲಿಸಿಕೊಟ್ಟಿದ್ದ?
ನಾನೇ ಕಳಿಸಿಕೊಟ್ಟದ್ದು. ಹೌದು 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 ಹೌದು.
ಅವ ಆ ಮದುಮಗ ದ್ಯಾವಪ್ಪನಿಗೆ ಒಂದು ಹೆಣ್ಣಾಗಬೇಕಂತ ಬಂದವ.
ಹಾ ಹಾ ಹಾ
ಹಾಗಾಗಿ ನಮ್ಮ ಅಪ್ಪನಲ್ಲಿ ಮಾತಾಡಿದ, ಹೀಗೆ ಹೇಳಿದ, ಅವರಿಗೊಂದು ಹೆಣ್ಣಾಗಬೇಕು, ನೀವಲ್ಲಿ ಹೋಗಬೇಕು ಅಂತ.
ಹಾ. ಏನು? ಹಾ ಹಾ.
ನಾನು ಯಾಕೆ ಇಲ್ಲಿ ಬಂದೆ?
ಯಾಕೆ?
ನನಗೊಂದು ಕಾರಣ ಉಂಟು, ನನಗೊಂದು ಗ್ರಾಚಾರ ಉಂಟು, ದೋಷ.
ಏನು? ಗ್ರಾಚಾರವಾ? ಪುಣ್ಯಶ್ರೀ, ನಾವು ಗ್ರಾಚಾರ ಕೆಟ್ಟ ಇಲ್ಲಿ ನೀವು ಹೋಗೋಕೆ ಹೋಗೋ.
ಹಾಗಲ್ಲ,
ಗ್ರಾಚಾರ ನೀವು ಗ್ರಾಚಾರ ಕೆಟ್ಟ ಮತ್ತೆ ನಮ್ಮನ್ನ ಹಿಡ್ಕೊಂಡು ಆ ಗ್ರಾಚಾರ ನಮ್ಮ ಹಿಡ್ಕೊಂಡ್ರೆ ಮತ್ತೆ ಇದನ್ನೆಲ್ಲ ಕಳ್ಕೊಳ್ಬೇಕಾಗ್ತದೆ.
ಯಾರಿಗೆ ಗ್ರಾಚಾರ ಅಂದ್ರೆ ನಮ್ಮ ಮದುವೆ ಆದಂತಾದ್ರೆ.
ಹಾ,
ಚಿನ್ನದ ಗೊಂಬೆಯೇ ಬಾರೆ ನನ್ನ ರಾಣಿ ಬಾಬಾ, ಚಿನ್ನದ ಗೊಂಬೆಯೇ ಬಾರೆ, ಚಿನ್ನದ ಗೊಂಬೆಯೇ ಬಾರೆ ನನ್ನ ರಾಣಿ ಬಾ, ನನ್ನ ರಾಣಿ ಬಾ. ಬಣ್ಣದ ಹಕ್ಕಿ ಚೆಲುವೇನ ಚುಕ್ಕಿ ನಿನ್ನನು ಸೇರುವೆ ಬಾ, ಬಣ್ಣದ ಹಕ್ಕಿ ಚೆಲುವೇನ ಚುಕ್ಕಿ ನಿನ್ನನು ಸೇರುವೆ ಬಾ ಬಾ ಬಾ, ನಿನ್ನನು ಸೇರುವೆ ಬಾ.
ಯಾರು?
ಚಿನ್ನದ ಗೊಂಬೆಯೇ ಬಾರೆ ನನ್ನ ರಾಣಿ ಬಾ.
ನಿನ್ನ ಹೆಸರೇನಂದೆ?
ನನ್ನ ಹೆಸರು ಕಲ್ಯಾಣಿ ಅಂತ.
ಕಲ್ಯಾಣಿಯ?
ಹೌದು.
ನೀನು ಏನು ಚಂದ, ಏನು ಚಂದ, ಗೊಂಬೆ, ಚಿನ್ನದ ಗೊಂಬೆ ಇದ್ದ ಹಾಗೆ.
ಹೌದಾ? ನಾನು ಹಾಗಲ್ಲ ಹೇಳ್ಬಿಡಿ.
ಹೌದೌದು, ಚಿನ್ನದ ಗೊಂಬೆ, ಮುತ್ತಿನ ರಮಣಿ ಮಾತ್ರವಲ್ಲ, ನಿನ್ನನ್ನು ಕಾಣ್ತಾ ಇದ್ರೆ ನನಗೆ ಹೀಗನ್ನಿಸ್ತದೆ.
ಹೌದಾ? ಹೋ, ಹೇಗನ್ಸ್ತದೆ ಮತ್ತೆ?
ನಿನ್ನ ಹಣೆ ಅಂತ ಹೇಳಿದ್ರೆ ಹಣೆಯೇ ಅಲ್ಲ, ಬಂಗಾರದ ಮಣೆ ಇದ್ದ ಹಾಗೆ.
ಮಣಿಯ
ಹುಬ್ಬು ಅಂತ ಹೇಳಿದ್ರೆ ಕೊಡಿ ಹಬ್ಬಕ್ಕೆ ರಾಸಾಗಿದ ಕಬ್ಬಿನ ಜಲ್ಲೆ ಹಾಗುಂಟು. ಹೌದೌದು, ಆ ಹುಬ್ಬಿನ ಮಧ್ಯದಲ್ಲಿ ಇಟ್ಟಂತ ಒಂದೇ ಒಂದು ಚಿಲಕ.
ಚಿಲಕ?
ಹೌದು, ಇದೆಲ್ಲ ಹಣೆಯಲ್ಲಿ ಇಟ್ಟಿದ್ದಲ್ಲ ತಿಲಕ.
ಚಿಲಕೆ ತಿಲಕ.
ಏನ್ ಚಂದ, ಏನ್ ಚಂದ, ಏನ್ ಚಂದನೆ.
ಚಿಲಕಲ್ಲ ಹೇಳ್ಬೇಡಿ, ನಾಚಿಕೆ.
ಹೌದಲ್ಲ? ಆಮೇಲೆ ಕಣ್ಣು ಅಂತ ಹೇಳಿದ್ರೆ ಕಣ್ಣೇ ಅಲ್ಲ, ಅಜ್ಜಿಯ ಬೊಜ್ಜಕ್ಕೆ ಸುಪ್ಪೆ ಜಾರಿಸಿದ ಅಮಟೆಗೆ ಗೋಲ್ಟಿನ ಹಾಗುಂಟು.
ಮತ್ತೆ ಕಣ್ಣಲ್ಲಂದ್ರೆ ಆ ಅಜ್ಜಿಯ ಬಜ್ಜಕ್ಕೆ ಹಾಕಿದ
ಹೌದೌದು, ಬೊಜ್ಜಕ್ಕೆ ಮಾಡಿದ ಅಮಟೆಗೆ ಗೋಲ್ಟಿ ಹಾಗೆ ಉಂಟು.
ಅವಟಿಗೆ ಗೋಲ್ಟ್ ಹಾಕಿದ್ಯಾ?
ಹೌದು, ಸುಪ್ಪೆ ಜಾರಿಸಿದ್ದು.
ಒಳ್ಳೆ ವರ್ಣನೆ, ಒಳ್ಳೆ ವರ್ಣನೆ.
ಆಮೇಲೆ ಇಡೀ ಮುಖಕ್ಕೆ ಒಂದೇ ಒಂದು ಮೂಂಗ್, ಮೂಂಗ್ ನಾಸಿಕ್ಕ
ಮುಂಗ ಒಂದೇ ಮುಗಿದು ಮತ್ತೆ ಹತ್ತಿ ಎಷ್ಟು ಮುಗಿದು ನೀವೀಗ ಮಾಡಿದ್ರೆ ನಮಗೆ ಸಿಕ್ಕ.
ಅಲ್ಲ, ನಾಸಿಕ್ಕ ನಾಸಿಕ್ಕ. ಹೌದಾ? ಆಮೇಲೆ ತುಟಿ ಅಂತ ಹೇಳಿದ್ರೆ ತುಟಿಯೇ ಅಲ್ಲ, ಈ ಗಳಿತಾದ ತೊಂಡೆ ಹಣ್ಣನ್ನ ಯಾರೋ ಪಚಕನ ಮೆಟ್ಟಿ,
ಮತ್ತೆ ಅಯ್ಯೋ ಪಚಿಕ್ಕ
ಪಾಪ ಅವಳು ಮಲ್ಕೊಂಡಿದ್ಲಲ್ಲ, ಯಾರು ಕಾಲಿಟ್ರು
ಪಚಿಕ್ಕ ಬಿಟ್ಟು.
ಯಾರು ಮೆಟ್ಟಿ ಹೋದ್ರೆ ಹೇಗಿರ್ತದೆ ಹಾಗೆ ಇರ್ತದೆ.
ಅಯ್ಯೋ
ಹಲ್ಲು ಅಂತ ಹೇಳಿದ್ರೆ ಸೇರ್ ಹಲ್ಲು, ಬಾಯಿ ತುಂಬಾ ಹಲ್ಲೆ, ಹಿಂದೆ ಮುಂದೆ ಆಚೆ ಈಚೆ ಹಾಗಲ್ಲ.
ಹೌದು,
ಮಲ್ಲಿಗೆ ಮೊಗ್ಗೇನು ನೇಯ್ದು ನಿನ್ನ ಬಾಯೊಳಗೆ ಇಟ್ಟಿದ್ದಾರೆ ಎನ್ನುವ ಹಾಗೆ.
ಹೌದಾ?
ಗಲ್ಲ ಅಲ್ಲ, ಅದು ಅಚ್ಚು ಬೆಲ್ಲ ಇದ್ದ ಹಾಗೆ.
ನೀವು
ಅದೇನು ಕಿವಿಯಲ್ಲಿ ನೇತಾಡೋದು?
ಅದು ಓಲೆ ಓಲೆ
ನಿನಗೆ ಓಲೆ ಆದ್ರೂ ನನ್ನ ಕಲ್ಪನೆ ಹೀಗೆ, ರಾತ್ರಿ ಹೊತ್ತಿನಲ್ಲಿ ಎತ್ತುಗಳಿಗೆ ಅಪಾಯ ಆಗಬಾರ್ದು ಎನ್ನುವ ಕಾರಣಕ್ಕಾಗಿ ಕಟ್ಟಿದಂತ ಲಾಟಿ ನಾನು ಹಾಗುಂಟು.
ಹೇಗೆ?
ಇದ್ರು ಇರ್ಬೋದಾ?
ಓಹೋ,
ಹಾವೇರಿ ಅವಳಲ್ಲ.
ಹೌದೌದೌದು,
ನಮ್ಮ ಕಡೆ ಎಲ್ಲ ಎತ್ತಿನ ಗಾಡಿ ಕಟ್ತಾರೆ,
ಹೌದಾ?
ಹಾ, ಅದನ್ನ ಇವಳು ಹಾಕೊಂಡ್
ಅದಂತ ಎಣಿಸಿದ್ದೆ ನೀವು.
ನಮ್ಮ ಕಡೆಯಲ್ಲಿ ಉಂಟು. ಇನ್ನು ಸ್ವಲ್ಪ ದಿನ ಹೋಗಿ ದರ್ಲಿ ಗಾಡಿ ಉಂಟು.
ನೀವು ಹಾಗೆಲ್ಲ ಹೇಳ್ಬೇಡಿ, ನಾಚಿಕೆ ಆಗ್ತದೆ ನನಗೆ.
ಹೌದಾ? ಏನು ನಿನ್ನ ನೋಡಿದ ಮೇಲೆ ನನಗೆ ಯಾಕೋ ಏನು ದೂರ ನಿಲ್ಲುವ ಮನಸ್ಸಿಲ್ಲ. ಆದಷ್ಟು ಬೇಗ ನಾನು ಮದುವೆ ಆಗ.
ಬೇಗ ಬೇಗ ಮಂತ್ರ ನಾನು ಹೇಳ್ತೇನೆ. ತದೇವ ಲಗ್ನಂ ಸುದಿನಂತು ದೇವ.
ಇಲ್ಲ ಇಲ್ಲ, ಅಷ್ಟು ಗಡಿಬಿಡಿ ಮಾಡಬೇಡಿ.
ಹಾ ಹೌದು
ಇಷ್ಟು ಬೇಗ ಮದುವೆಯಾ? ನೀವು ತಯಾರಾಗಿ ಇದ್ರಿ, ಮದುಮಗನಾಗಿ ಇದ್ರಿ.
ಹೌದು, ನಾನು ತಯಾರು ಮಾಡ್ಕೊಂಡೇ ಇದ್ದೆ.
ನನ್ನದು ನಿರ್ಧಾರ ಉಂಟು.
ನಿರ್ಧಾರವಾ?
ಹೌದಪ್ಪ, ನಮಗೆ ಗ್ರಾಚಾರ ಅಂತ ಬ್ರಾಹ್ಮಣರು ಹೇಳಿದ್ರಲ್ಲ, ಮದುವೆ ದೋಷ ಉಂಟು.
ಏನು? ಹಾ, ಜಾತಕದಲ್ಲಿ ದೋಷ ಉಂಟು. ಏನು?
ಮದುವೆ ಆದ ಗಂಡನ ಜೊತೆಯಲ್ಲಿ ಒಂದು ವರ್ಷ ತಿರುಗಬೇಕಂತೆ.
ಹಾ, ಮದುವೆ ಆಗುವ ಗಂಡನ ಜೊತೆಯಲ್ಲಿ
ಒಂದು ವರ್ಷ ತಿರುಗಬೇಕು ಮದುವೆ ಆಗ ಮುಂಚೆ.
ಮದುವೆ ಆದ್ಮೇಲೆ ತಿರ್ಸುದೇ ಅಲ್ವಾ?
ಮದುವೆ ಆದ್ಮೇಲೆ ಅಲ್ಲಲ್ಲ, ಮದುವೆ ಆಗ ಮುಂಚೆ ತಿರುಗಬೇಕಂತೆ ಒಂದು ವರ್ಷ.
ಅದು ಮೊದಲೇ ಮದುವೆ ಆದ್ರೆ
ಮದುವೆ ಆದ್ರೆ ಅಂತಂದ್ರೆ ಅವನ ಗಂಡನ ಬಜ್ಜೆ ಆಗುತ್ತೆ, ತಾಳಿ ಕಟ್ಟದಲ್ಲೇ ಬಜ್ಜೆ ಆಗುತ್ತೆ ಅಲ್ಲಿ, ಮತ್ತೇನಿಲ್ಲ, ಗಂಡ ಇಲ್ಲ ಯಾರು ಇಲ್ಲ.
ಒಂದು ವರ್ಷದೊಳಗೆ ತಾಳಿ ಕಟ್ಟುದ್ರೊಳಗೆ
ನನ್ನ ಪುಣ್ಯ ಕ್ಷೇತ್ರಗಳೆಲ್ಲ ತಿರುಗಬೇಕಂತೆ ಬ್ರಾಹ್ಮಣರು ಹೇಳಿದ್ರು. ನಿನ್ನ ಗ್ರಾಚಾರ ಪರಿಹಾರ ಆಗ್ತದೆ, ಗಂಡನಿಗೂ ದೋಷ ಇಲ್ಲ, ನಿನಗೂ ದೋಷ ಇಲ್ಲ.
ಏ ಶ್ರೀನಿವಾಸ್ ಭಟ್ರು ಹೇಳಿದ್ದದು.
ಶ್ರೀನಿವಾಸ ಭಟ್ರೆ ಅವರು ನಮ್ಮೂರಿನವರೇ.
ರಗಳೆ ಆಯ್ತಲ್ಲ ಮರ. ಇದಕ್ಕೆ ಒಂದು ವರ್ಷ ಮದುವೆ ಆಗುವ ಒಂದು ವರ್ಷ ಮುಂಚೆ ನಾವು ಧರ್ಮಕ್ಕೆ ಹೊಟ್ಟೆಯವರು ಇದೆ ಮರ.
ನಾನು
ಇದು ಎಲ್ಲೆಲ್ಲ ಬಯಸ್ತದೆ, ಏನೆಲ್ಲ ಕೇಳ್ತದೆ.
ಅದು ಗ್ರಾಚಾರ ಪರಿಹಾರ ಆಗ್ಬೇಕಂದ್ರೆ ಮದುವೆಯಾಗ ಹುಡುಗನ ಮನೆಯಲ್ಲಿ ಒಂದು ವರ್ಷ ಇರಬೇಕು.
ಹಾ ಹಾ,
ಅವನು ಒಟ್ಟಿಗೆ ತೀರ್ಥಕ್ಷೇತ್ರ ಎಲ್ಲ ಸಂಚಾರ ಮಾಡಿ ಬರ್ಬೇಕು.
ಹೌದು, ಪುಣ್ಯಕ್ಷೇತ್ರಕ್ಕೆಲ್ಲ ಹೋಗ್ಬೇಕು.
ಪುಣ್ಯಕ್ಷೇತ್ರಕ್ಕೆಲ್ಲ ಹೋಗ್ಬೇಕಾ? ಎಲ್ಲಿಗೆಲ್ಲ ಎಲ್ಲಿಗೆಲ್ಲ?
ನನಗೆ ಒಂದು ಆಸೆ ಉಂಟು, ಸುಬ್ರಹ್ಮಣ್ಯ, ಧರ್ಮಸ್ಥಳ, ಕೊಲ್ಲೂರು, ಮತ್ತೆ ಮಹದೇಶ್ವರ ಬೆಟ್ಟ.
ಹಾ ಹಾ ಹಾ, ಅಲ್ಲಿಗೆಲ್ಲ ಹೋಗ್ಲಿಲ್ಲ ಇನ್ನು?
ಮೊದಲೆಲ್ಲ ನಮ್ಮೂರೆಲ್ಲ ಹೋಗಿದ್ದಾರೆ, ಒಂದೆಲ್ಲ ಹೋಗಿದ್ರು.
ಹಾ,
ಈಗ ಅಂದ್ರೆ ನಾನು ಮೊದಲು ಹೋಗ್ಲಿಕ್ಕೆ ಆಗ್ಲಿಲ್ಲ.
ಹೌದಾ?
ಹಾ,
ಆ ಬೆಟ್ಟದ ಸುದ್ದಿ ಎಲ್ಲ ಬೇಡ ಪುಣ್ಯತ್ರಿ. ಆ ಬೆಟ್ಟದ ಕೆಳಗೆಲ್ಲ ಬಿದ್ದು ಹೋದವ್ರ ಸುದ್ದಿ ಇಲ್ಲದೆ ಹೋಗು.
ಅಲ್ಲ, ನನಗೆ ಜಲಪಾತ, ಗುಡ್ಡದಲ್ಲಿ ನಮ್ಮಿಬ್ಬರ ಜಲಪಾತಕ್ಕೆ ಅಲ್ಲಿ ನಮ್ಮಿಬ್ಬರ ಭಾವಚಿತ್ರ ತೆಗೆಯುವುದು.
ಹಾ, ಜಲಪಾತವಾ? ಬಾಯೇ ದೇವ್ರೆ, ಜಲಪಾತದಲ್ಲ ಇದು ಒಟ್ಟರೆ ಅಗಲಿ
ಹಾ,
ಏ ಕೆಲಸ ಮಾಡ, ನೀವು ಹೋಗಿ ಮರುದಿವ್ಸ ಬರ್ತದ ಭಾವಚಿತ್ರ.
ಆಯ್ತಾನೆ. ಹಾ, ಅಲ್ಲಿಗೆಲ್ಲ ಹೋಗುದೆ.
ಗುಡ್ಡದ ಮೇಲೆ ಜಲ ನೀರು ಹಾಕ್ತಾ ಉಂಟಲ್ಲ, ಅಲ್ಲಿ ಮೇಲೆ ನಿಂತ್ಕೊಂಡು ನಮ್ಮಿಬ್ಬರ
ಹಾ, ಅಲ್ಲ, ಅಲ್ಲೆಲ್ಲ ತಿರುಗ್ಲಿಕ್ಕೆ ಖರ್ಚು ಎಲ್ಲ ತಗೊಂಡು ಬಂದಿದ್ಯಾ?
ಖರ್ಚಾರ್ದು ನಿಮ್ಮದೇ ಅಲ್ವಾ? ಮದುವೆ ಆಗುದು ನೀವು ಕರ್ಮಕ್ಕ ಮತ್ತೆ
ದೇವಣ್ಣ, ಏ ದೇವಣ್ಣ, ಹೋಗುವಾಗ ನಿಂಗೆ ತಲೆ ಬಿಸಿ ಇಲ್ವಾ?
ಹಾ ಹಾ
ವಾಹನಕ್ಕೆ ನಿಂಗೆ ಖರ್ಚಿಲ್ಲ, ಅವಳಿಗೆ ಖರ್ಚಿಲ್ಲ, ನಿಂಗುಂಟು.
ಹಾ, ವಾಹನದಲ್ಲಿ ನಾವು ನಿಮಗೆಲ್ಲ ಹೋದ್ರು ಉಚಿತ,
ನಮಗಿಲ್ಲ. ನನಗೆ ಹಾವೇರಿಯಿಂದ ಅಲ್ಲಿ ಬರುವಾಗ ಉಚಿತ,
ಕೆಂಪು ಗಾಡಿ ಹತ್ತಿದ್ರೆ
ನಿಮಗೇನೋ ಉಚಿತ, ನಮಗ್ ಪಚಿತಿ ಆಯ್ತು ಅಷ್ಟೇ.
ನಿಮಗೆ ಉಚಿತ.
ಹೌದು, ನೀವು ಪುಣ್ಯಕ್ಷೇತ್ರ ಆ ಕ್ಷೇತ್ರ ಈ ಕ್ಷೇತ್ರ ಅಂತ ತಿರುಗ್ತಾ ಇದ್ದೀರಿ. ಇಲ್ಲಿ ಮನೆಯಲ್ಲಿದ್ದ ಗಂಡಸರಿಗೆ ದೇವರೇ ಗತಿ. ಹೌದಾ?
ನಮಗೇನು ತೊಂದರೆ ಇಲ್ಲ.
ವಾಹನದಲ್ಲಿ ಕೈಕಾಲು ಹಾಕ್ಲಿಲ್ಲ ನಿಮ್ಮ ರಗಳೆ ಒಳಗೆ.
ಆಗ ನೀವಿದ್ದೀರಲ್ಲ ಇನ್ನು ಖರ್ಚು ಮಾಡ್ಲಿಕ್ಕೆ, ನನಗೆಲ್ಲ
ಹೌದಾ? ನೀನು ಮದುವೆ ಆಗುದೇ ಆದ್ರೆ ಖಂಡಿತ ನೀನು ಎಷ್ಟು ಖರ್ಚು ಮಾಡೋದು ಹೇಳಿದ್ರು.
ಅಷ್ಟೇ ಅಲ್ಲ, ನಂಗೆ ಸಮುದ್ರಕ್ಕೇನೆ ಸಮುದ್ರ ತೀರ ಇತ್ತಲ್ಲ, ಅಲ್ಲಿಯೂ ನಮ್ಮ ಭಾವಚಿತ್ರ ತೆಗಿಬೇಕು.
ಹಾ ಹಾ, ಇಲ್ಲೆಲ್ಲ ಸುತ್ತಾಡಿದ ಮೇಲೆ ಕೊನೆಗೆ ಹೋಗುದು ಸಮುದ್ರಕ್ಕ.
ಆಮೇಲೆ
ಅಲ್ಲಿಗೆ ಹೋಗ್ಬೇಕು.
ಸಮುದ್ರಕ್ಕೆ ಹೋಗ್ಬೇಕು. ಎಲ್ಲ ತಿರುಗಿ ಆದ್ಮೇಲೆ ನಾವು ಸಮುದ್ರಕ್ಕೆ ಹೋಗ್ಬೇಕು.
ಒಟ್ರೆ ಅಗಲಿ ಆಯ್ತಾ ನಾನೇ ಹೊರಗೆ ಎಲ್ಲ ಕಡೆ ತಿರುಗಿದೆ
ಎಲ್ಲ ಕಡೆ ತಿರುಗಿದ್ಯಾ, ಕೊನೆಯಲ್ಲಿ ಪಾಪ ಪರಿಹಾರ ಆಗುದು ಅಲ್ಲ.
ಅಂತ ನಾವೆಲ್ಲ ಆತ್ಮಹತ್ಯೆ ಮಾಡ್ಕೊಳ್ಳಿಕ್ಕೆ ಹೋಗುದಾ?
ಯಾರು ಸಮುದ್ರದಲ್ಲಿ ನಮ್ಮಿಬ್ಬರ ಭಾವಚಿತ್ರ ತೆಗೆಯೋದು, ಅಲ್ಲೆಲ್ಲ ಸುತ್ತಾಡಿ ಆಮೇಲೆ ಹಾ, ಇಲ್ಲ ಸುಳ್ಳಲ್ಲ.
ಭಾವಚಿತ್ರ ತೆಗೆದು ಅಂತ ಹೇಳ್ತಾರಲ್ಲ. ಹಾ ಹಾ, ಇದು ವಿಷಯ ಹೌದಲ್ಲ? ಸುಳ್ಳಲ್ಲ?
ಇಲ್ದಿದ್ರೆ ಮತ್ತೇನಿಲ್ಲ. ಮತ್ತೆ ನಿಮ್ಗೆ
ಮತ್ತು ಧರ್ಮಕ್ಕೆಲ್ಲ ಒಂದು ವರ್ಷ
ಯಾವಣ ಬಿಟ್ರೆ ಬಿಟ್ರೆ ಗತಿ ಇಲ್ಲ, ಇಷ್ಟು ವರ್ಷ ಕಾದಿದ್ದಿ,
ಇಷ್ಟು ವರ್ಷ ಕಾದಾಯ್ತು ಮರ್ರೆ, ಇನ್ನೂ ಕಾದ್ರೆ ಮತ್ತೆ ಇನ್ನು ಹೆಣ್ಣು ಕೊಡೋರು ಯಾರು?
ಮತ್ತೆ ನಿಮ್ಗೆ ಯಾರು ಸಿಗ್ತಾರೆ?
ವಯಸ್ಸೇ
ಹೆಣ್ಣಾಗಿ ಹುಡುಕಿ ಅದಾಗಿ ಬಂದಿದೆ ಭಾಗ್ಯಲಕ್ಷ್ಮಿ.
ಮನೆಗೆ ಬಂದ ಭಾಗ್ಯ.
ಭಾಗ್ಯಲಕ್ಷ್ಮಿನ ಬಿಡುವ ಮೂರ್ಖ ಅಂತ ಹೇಳುದಿಲ್ಲ.
ಅದೇ ನನ್ನನ್ನು ಬಿಟ್ಟರೆ ಮತ್ತೆ ಯಾರಿದ್ದಾರೆ ನಿಮಗೆ?
ಹಾಗಾಗಿ ಹೌದಲ್ಲ, ಯೋಚನೆ ಮಾಡಬೇಡ.
ನನಗೂ ಹಾಗೆ.
ಒಂದು ವರ್ಷ ಕಳೆಯುವ ತನಕ ನಿನ್ಗೆ ಏನೆಲ್ಲ ಬೇಕು, ನಿನ್ನ ಆಸೆ ಏನೆಲ್ಲ ಉಂಟು ಅದನ್ನೆಲ್ಲ ಈಡೇರಿಸ್ತೇನೆ.
ಹಾ,
ಹೌದಾ? ಖರ್ಚೆಲ್ಲ ಎಲ್ಲ ನನ್ನದೇ.
ಖರ್ಚು ನೀವು ಕೊಡ್ತೀರಂತ ನನ್ನ ನಂಬಿಕೆ ಉಂಟು.
ಹೌದಾ?
ಹಾ, ಮದುವೆ ಹೋಗ್ತಾನಲ್ಲ.
ಬಾ ಈಗ ದಿನಕ್ಕ ದಿದ್ದಿತ್ತ ಈ ಅತ್ತ.
ಹಾ, ಮುಟ್ಟಬೇಡಿ ಮುಟ್ಟಬೇಡಿ.
ಆ
ಮುಟ್ಟಿದ್ರೆ ನೀವು ಸತ್ತೇ ಹೋಗ್ತೀರಿ ಮತ್ತ.
ಮುಟ್ಲಿಕ್ಕೂ ಇಲ್ವಾ?
ರಾಜ್ಯ ದೋಷ ಉಂಟು. ಅಯ್ಯೋ, ಮದುವೆ ಆದ್ಮೇಲೆ
ಸ್ಪರ್ಶ ಇಲ್ಲ, ಸ್ಪರ್ಶ ಸುಖ ಇಲ್ಲ.
ಆ
ಇಲ್ಲ, ಒಂದು ವರ್ಷದಲ್ಲಿ ಕಾಯ್ಬೇಕು.
ಬರೇ ನೇತ್ರಾನಂದ ಅಷ್ಟೇ.
ಹಾರ ಒಂದು ಹಿಡ್ಕೊ ತಿರ್ತೇ ಇದೆ ಒಂದು ವರ್ಷ.
ಅದಿಲ್ಲ, ಅದಾರ ಅದೇ ಒಂದು ವರ್ಷ.
ಇದು ಯಾವ ನಮ್ಮ ಕಡೆ ಕುರಿ ಹಾಕುವ ಹಾರ ಇಟ್ಕೊಂಡ ಇತ್ತ.
ಏ ದೇವ್ರೆ, 40 ವರ್ಷ ಆದ್ಮೇಲೆ ಮತ್ತೆ ಮದುವೆ ಹೊಟ್ರೆ ಮತ್ತೆ ಅಂತ ಖರ್ಗ್ ಹೋತ್ ನಾನು.
ಹೋಗುವ ಹೋಗುವ.
ಹೋಗುವ ಬಾ ಬಾ. ನಿಮ್ಗೆ ಆ ಬದಿ ಕೋಣೆ, ನಮ್ಗೆ ಈ ಬದಿ ಕೋಣೆ.
ಆಯ್ತು, ಒಂದು ವರ್ಷ.
ಹಾ ಹಾ,
ಆಯ್ತು.
ನಾನು ಹೊರಟೆ ಹೊರಟೆ, ಮದುವೆ ಒಂದು ಹೇಳಿ ಕಳ್ಸು.
ಹೌದೌದು. ನೀವೆಲ್ಲ ಬಂದ್ರ ಊಟಕ್ಕೆಲ್ಲ ಇದು ತಗೊಂಡು ಹೋಗಿದ್ದಲ್ಲ.
ಹೌದು, ಇಲ್ಲ ಮೈಯೆಲ್ಲ ಇಲ್ಲ, ಮೈ ಇಲ್ಲ.
ಉಡುಗೊರೆಯ ಆಗಮನ ನಮ್ದು, ಉಡುಗೊರೆಯ ಆಗಮನ.
ಅದೆಲ್ಲ ಉಂಟಾ? ಹಾಗಾದ್ರೆ ನೀವು ಅಲ್ಲಿ ಮಂಟಪದಲ್ಲಿ ಇರ್ತೀರಲ್ಲ, ನಾವು ಮೂರು ಜನ ಹೀಗೆ ಬಂದು ಊಟ ಮಾಡ್ಕೊಂಡು ಆಚಿಂದ ಹೋಗುದು.
ಆಗಮನ ಉಡುಗೊರೆ ಅಲ್ಲ. ಹೌದು, ಆಚೆ ಹೋಗ್ತಾಗ್ಲಿಲ್ಲ, ಅಲ್ಲಿ ಜನ ನಿಲ್ಲಿಸ್ತೇವೆ ನಾವು.